ಕಿಚ್ಚ ಸುದೀಪ್ ಸರ್ ಅವ್ರಿಗೆ ಹ್ಯಾಟ್ಸ್ ಆಫ್. ದೇವ್ರು ಒಳ್ಳೇದು ಮಾಡಲಿ. ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನ ಮಾಡಿದ್ದೀರಾ. ಅದರಲ್ಲಿ ನಿಜವಾಗ್ಲೂ ಹೇಳ್ತಾ ಇದ್ದೀನಲ್ಲ, ಇದು ದೇವರು ನಿಮ್ಮನ್ನ ಅದೇನಂತಾರೆ, ದೇವರು ಮುಟ್ಟುವಂತ, ಅಂದ್ರೆ ದೇವರೇ ಮೆಚ್ಕೊಳ್ಳುವಂತ ಕೆಲಸವನ್ನ ಇವತ್ತು ನೀವು ಮಾಡಿದ್ದೀರಾ.
ಬದುಕಕ್ಕೆ ಮಗುನ ಮಕ್ಕಳನ್ನ ದೇವ್ರ ಸಮಾನ ಅಂತಾರೆ. ಅದೇ ದೇವರಿಗೆ ನಾವು ಕೊಡ್ತಿದ್ದೀವಿ ಅಂತ ತಿಳ್ಕೊಳ್ಳಿ. ನಿಮ್ಮ ಒಂದು ದಿನದ ತ್ಯಾಗ ಮಾಡಿದ್ರೆ ನನ್ನ ಮಗುನ ಉಳಿಸ್ಕೊಂಡು ನಮ್ಮ ಜೀವನವನ್ನು ಬದಲಿಸ್ಕೊತೀವಿ. ಆ ಒಂದು ಪುಟ್ಟ ಜೀವ ಈ ಪ್ರಪಂಚವನ್ನು ನೋಡೋಕ್ಕೆ ತಾವೆಲ್ಲರೂ ಕಾರಣಕರ್ತರಾಗ್ತೀರ.
ನಿಜ ನಿಜ.
ಇದೆಲ್ಲ ಅಂಶಗಳು ಸರಿ ಏನು ಗೊತ್ತಾ, ಒಂದಲ್ಲ ಒಂದು ದಿನ ನಾವು ಮಾಡಿದ್ದು ನಮಗೆ ರಿಟರ್ನ್ ಇದ್ದೇ ಇರುತ್ತೆ. ಆ ಪುಣ್ಯ ಕೆಲಸದ್ದು ಅವರಿಗೂ ಒಂದು ಒಳ್ಳೆ ಇವತ್ತೆಲ್ಲ ನಾಳೆ ಏನೋ ಒಂದು ರೀತಿಯಲ್ಲಿ ಭಗವಂತ ಕೈ ಹಿಡಿತಾನೆ ಅಂತ ಹೇಳ್ತಾ ಎಲ್ಲ ಕನ್ನಡ ಜನತೆಯಲ್ಲಿ ಕೇಳ್ಕೊಳ್ಳೋದು ಇದು ಒಂದೇನೆ, ನಿಮ್ಮ ಒಂದು ಸಣ್ಣ ತ್ಯಾಗದಿಂದ ನನ್ನ ಮಗು ಉಳಿಯುತ್ತೆ.
ಏನಪ್ಪ ಇದು?
ಏನ್ ಕೊಡ್ತಿದಾರೆ ಅಂಕಲ್ಲು?
ರಬ್ಬರ್ ಬ್ಯಾಂಡ್ ರಬ್ಬರ್ ಬ್ಯಾಂಡ್ ಬೇಕು, ರಬ್ಬರ್ ಬ್ಯಾಂಡ್ ಬೇಕು.
ಏನಿದು? ಇದೇನಿದು?
ಇದೇನಪ್ಪ ಇದು?
ಗಾಂಧಿ ತಾತ.
ಗಾಂಧಿ ತಾತನಾ?
ಈ ರಬ್ಬರ್ ಬ್ಯಾಂಡ್
ಈಗ ಎಲ್ರಿಗೂ ಗಾಂಧಿ ತಾತನೇ ಇಂಪಾರ್ಟೆಂಟು. ಗಾಂಧಿ ತಾತ ಇಲ್ಲ ಅಂದ್ರೆ ಏನು ವರ್ಕೌಟ್ ಆಗಲ್ಲ.
ಮತ್ತೆ ಇದು
ಸರ್, ಇದು ಜನಸ್ನೇಹಿ ಆಶ್ರಮದ ಕಡೆಯಿಂದ, ಕೂತ್ಕೊಳ್ಳಿ ಅಮ್ಮ.
ರಬ್ಬರ್ ಬ್ಯಾಂಡ್ ಕೊಡ್ತೀನಿ.
ಜನಸ್ನೇಹಿ ಆಶ್ರಮದ ಕಡೆಯಿಂದ ಯೋಗೇಶ್ ಕೊಡ್ತಾ ಇಲ್ಲ, ಇದು ದೇವ್ರ ಮಕ್ಕಳ ಕಡೆಯಿಂದ. ನಮ್ಮ ಆಶ್ರಮದಲ್ಲಿರೋ ಸುಮಾರು ಅನಾಥರು ಇದ್ದಾರೆ, ನಿರ್ಗತಿಕರಿದ್ದಾರೆ. ಸೊ ಅಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳಿಂದ ನಿಮಗೆ ಒಂದು ಸಣ್ಣ ಸೇವೆ, ಸಣ್ಣ ಸಹಾಯ. ಸೊ ಅಲ್ಲಿರೋ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದ ಸಿಗಲಿ. ಅಲ್ಲಿರೋ ದೇವ್ರ ಮಕ್ಕಳಿಗೆ ಒಂದಷ್ಟು ಕಮ್ಮಿ ಮಾಡಿ ಇಲ್ಲಿರೋ ಮಗುಗೆ ಒಂದಷ್ಟು ಸಹಾಯ ಮಾಡ್ತಾ ಇದ್ದೀವಿ. ಸೊ ಯಾಕೆ ಅಂತ ಹೇಳಿದ್ರೆ ನಮ್ಮ ಕೈಲಿ ದೊಡ್ಡ ಮಟ್ಟದಲ್ಲಿ ಮಾಡುವಂಥ ಶಕ್ತಿ ದೇವರಂತೂ ಕೊಟ್ಟಿಲ್ಲ. ಇರೋದ್ರಲ್ಲೇ ಹಂಚಿ ತಿನ್ನಬೇಕು ಅಂತ ನಮ್ಮ ತಂದೆ ತಾಯಿ ಹೇಳ್ಕೊಟ್ಟಿದ್ದಾರೆ. ಸೊ ಅದನ್ನು ನಾವು ಪ್ರಯತ್ನ ಪಡ್ತಾ ಇದ್ದೀವಿ, ಪಾಲಿಸ್ತಾ ಇದ್ದೀವಿ. ಸೊ ಆದಷ್ಟು ಬೇಗ ನಿಮ್ಮ ಸಮಸ್ಯೆ ಬಗೆಹರಿಲಿ. ಮುಖ್ಯವಾಗಿ ದುಡ್ಡು ಇಂಪಾರ್ಟೆಂಟ್ ಅಲ್ಲ, ಅದೆಷ್ಟು ಕೋಟಿ ಇರಲಿ, ನೂರಾರು ಕೋಟಿ, 200 ಕೋಟಿ, 300 ಕೋಟಿ, ಸಾವಿರಾರು ಕೋಟಿ ಕೊಳಿತಾ ಇದೆ ಇವತ್ತು. ಸಾವಿರಾರು ಜನ ಇದ್ದಾರೆ ಆ ಥರದವರು. ಮನ್ಸು ಮಾಡಿದ್ರೆ ಅರ್ಧ ಗಂಟೆ ಸಮಸ್ಯೆ. ನನಗೆ ಗೊತ್ತಿರೋ ಹಂಗೆ ಅವರೆಲ್ಲರೂ ಮನ್ಸು ಮಾಡ್ಬಿಟ್ರೆ ಒಂದು ಅರ್ಧ ಗಂಟೆ ಸಮಸ್ಯೆ. ಸಾರ್ವಜನಿಕರೇನು ಸಹಾಯ ಮಾಡ್ಬೇಕಾದ ಅಗತ್ಯ ಇಲ್ಲ. ಸೊ ಆ ಥರ ಯಾರು ಮುಂದೆ ಬರಲ್ಲ. ಯಾಕಂದ್ರೆ ಇವತ್ತು ಸಣ್ಣ ಪುಟ್ಟ ಕೂಲಿ ಕೆಲಸ ಮಾಡೋರು, ಆಟೋ ಓಡಿಸೋರು, ಟ್ಯಾಕ್ಸಿ ಓಡಿಸೋರು, ನನಗೆ ಕೊಟ್ಟಂತ ಒಂದು ಸಣ್ಣ ಸಹಾಯದಿಂದ ಆ ಒಂದು ಇದರಿಂದ ನಾನು ನಿಮಗೆ ಒಂದು ಸಣ್ಣ ಸಹಾಯ ಮಾಡ್ತಾ ಇದ್ದೀನಿ. ಸೊ ಇದನ್ನ ಸಹಾಯ ಅಂತ ಭಾವಿಸ್ಬೇಡಿ, ನಮ್ಮ ಕರ್ತವ್ಯ ಇದು. ಸೊ ಮಗುಗೆ ಒಳ್ಳೇದಾಗ್ಲಿ, ಭಗವಂತ ಆಯುಷು ಕೊಟ್ಟು ಕೀರ್ತಿ ಕೊಟ್ಟು, ಅವ್ರು ಕೀರ್ತನ ಅಂತ ಹೆಸರಿಟ್ಟಿದ್ದೀರಾ, ಕೀರ್ತಿನೂ ಕೊಟ್ಟು ಕಾಪಾಡಲಿ ಅಂತ ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತೀವಿ. ಸ್ನೇಹಿತರೆ, ಇದನ್ನ ದಯವಿಟ್ಟು ನಾನೊಂದೇ ಮನಸ್ಸಲ್ಲಿ ಹೇಳೋದು, ಯಾಕಪ್ಪ ಇದನ್ನೆಲ್ಲ ಕೊಡೋದು ವಿಡಿಯೋ ಮಾಡಬೇಕಾ ಅಥವಾ ಕೊಟ್ಟಿರೋದನ್ನ ತೋರಿಸ್ಕೋಬೇಕಾ ಅಂತ ಕೇಳೋವಂಥವ್ರಿಗೆ ಒಂದೇ ಪ್ರಶ್ನೆ ನಂದು. ಇದನ್ನ ತೋರಿಸ್ತಿರೋ ಉದ್ದೇಶ ಇಷ್ಟೇ, ಆ ಮಗುಗೆ ಬೇಕಾಗಿರೋದು ಬರೋಬ್ಬರಿ 16 ಕೋಟಿ ರೂಪಾಯಿ. ಅದನ್ನು ನನ್ನ ಕೈಯಿಂದ ಅಂತೂ ಕೊಡೋದಕ್ಕೆ ಸಾಧ್ಯ ಇಲ್ಲ, ಅಥವಾ ಸಣ್ಣ ಪುಟ್ಟ ಕೂಲಿ ಕೆಲಸ ಮಾಡೋರು ಒಂದೇ ದಿನಕ್ಕೆ ತಂದು ಕೊಡೋದಕ್ಕಂತೂ ಸಾಧ್ಯ ಇಲ್ಲ.
ಹನಿ ಹನಿ ಕೂಡಿದ್ರೆ ಹಳ್ಳ ಅಂತಾರೆ. ನೀವೆಲ್ಲರೂ ಕೂಡ ದುರ್ಚಟಗಳನ್ನ ಮಾಡುವಂಥ ವ್ಯಕ್ತಿಗಳು ಸಹಾಯ ಮಾಡಿದ್ರು ಸಾಕು. ಬೀಡಿ ಸೇದೋರು, ಸಿಗರೇಟ್ ಸೇದೋರು, ಅಥವಾ ಎಣ್ಣೆ ಹೊಡೆದು ಖಾಲಿ ಮಾಡೋಂಥವ್ರು, ಇಸ್ಪೀಡ್ ಆಡೋಂಥವ್ರು, ಆ ದುರ್ಚಟಗಳಿಗೆ ಸಾವಿರಾರು ರೂಪಾಯಿ ದುಡ್ಡು ಖರ್ಚು ಮಾಡೋಂಥವ್ರು ಕನಿಷ್ಠ ಪಕ್ಷ 1 ರೂಪಾಯಿ 2 ರೂಪಾಯಿ ಹಾಕಿದ್ರು ಎಷ್ಟೋ ಸಹಾಯ ಸಿಗತ್ತೆ ಅಂತ ನಾನು ಭಾವಿಸಿದ್ದೀನಿ.
ಹೌದು, ಖಂಡಿತ.
ಸೊ ದಯವಿಟ್ಟು ಎಲ್ಲರೂ ಕೂಡ ಸಹಕರಿಸಿ. ಸೊ ನಮ್ಮ ಒಂದು ಆಶ್ರಮದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಒಂದು ಮಾನವೀಯತೆ ಅನ್ನೋದನ್ನ ಹೇಗೆ ಕಾಣ್ಬೋದು ಅನ್ನೋದನ್ನ ನಮ್ಮ ಆಶ್ರಮದ ಇವರಾದಂತಹ ಯೋಗೀಶ್ ಅವರಿಂದ ನೋಡ್ಬೋದಾಗಿದೆ.
ಯೋಗೇಶ್ ಯೋಗೇಶ್ ಸರ್.
ಅವರೇ ಸಾಕಷ್ಟು ಜನಗಳಿಗೆ ಅನ್ನದಾತರಾಗಿದ್ದಾರೆ, ಸಾಕಷ್ಟು ಜನಗಳಿಗೆ ಸಂಬಂಧ ಇಲ್ಲದೆ ಇದ್ದವ್ರಿಗೆ ಸಂಬಂಧಿಕರಾಗಿದ್ದಾರೆ. ಇವತ್ತು ದಿನ ನಾವೆಲ್ಲೋ ಇದ್ದೀವಿ, ನಮ್ಮನ್ನು ಹುಡ್ಕೊಂಡ್ಬಂದು ನಮ್ಮ ಕಷ್ಟನ ಅರ್ಥ ಮಾಡಿಕೊಂಡು ನಮ್ಮ ಮನೆಗೆ ಬಂದು ನಮ್ಗೆ ಛಾಯಾ ಹಸ್ತ ಚಾಚಿದ್ದಾರೆ. ಅವ್ರು ಯಾರು ಅನ್ನೋದೇ ನಮ್ಗೆ ಗೊತ್ತಿರಲಿಲ್ಲ. ಅಂಥದ್ರಲ್ಲಿ ನಾವು ಇವ್ರಿಗೆ ಎಷ್ಟು thanks ಹೇಳಿದ್ರು ಸಾಲ್ತಾ ಇಲ್ಲ. ನಾನು ದೇವರಲ್ಲಿ ಕೇಳ್ಕೊಳ್ಳೋದಂತೆ ಇದೊಂದು ಕಷ್ಟವನ್ನು ಪರಿಹಾರ ಮಾಡಿಸ್ಬಿಡುತ್ತಂದೆ ಮುಂದೊಂದು ದಿನ ನಾವು ಅವ್ರ ಕೈ ಜೋಡಿಸಿ ಸಹಾಯವನ್ನು ಮಾಡುವಂಥಷ್ಟು ಶಕ್ತಿ ನಮಗೆ ಭಗವಂತ ಕೊಡಲಿ. ಅಲ್ಲಿರೋಂಥ ಎಲ್ಲರಿಗೂ ಆಶೀರ್ವಾದ ನನ್ನ ಮಗು ಮೇಲೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ.
Thank you ಮಾ, thank you so much. ಒಳ್ಳೇದಾಗಲಿ. ಸೊ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ನಮ್ಮ ಆಶ್ರಮದ ಬಗ್ಗೆ? ಸೊ ಅಲ್ಲಿರತಕ್ಕ ನಾನು ಒಂದೇ ಮಾತಲ್ಲಿ ಹೇಳಿದೆ ಸರ್, ಇದೆಲ್ಲದೂ ಕೂಡ ಅಲ್ಲಿರೋ ದೇವ್ರ ಮಕ್ಕಳಿಗೆ ಸಲ್ಲಬೇಕು. ಆ ದೇವ್ರ ಮಕ್ಕಳಿಂದನೇ ನಿಮಗೆ ನನ್ನ ಕೈಯಿಂದ ಸಹಾಯ ಸಿಗ್ತಾ ಇರೋದು. ಸೊ ಅಲ್ಲಿರೋ ದೇವ್ರ ಮಕ್ಕಳ ಆಶೀರ್ವಾದ ನಿಮಗೆ ಸಿಗಲಿ ಅನ್ನೋ ಕಾರಣಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅದೇ ತಾವು ಹೇಳಿದ್ರಿ ದೊಡ್ಡ ವ್ಯಕ್ತಿಗಳು ಯಾರೂ ಬಂದು ಸಹಾಯ ಮಾಡೋದಿಲ್ಲ ಅಂತ. ಇವತ್ತು ತನಕ ನಮಗೆ ಸಹಾಯ ಮಾಡಿರೋರೆಲ್ಲ ಬೇಕಾದ್ರೆ ಫೋನ್ಪೇ, ಗೂಗಲ್ ಪೇ ಅಥವಾ ಇನ್ನೊಂದು ಅಕೌಂಟ್ಗೆ ಹಾಕಿರೋರೆಲ್ಲರೂ ನಮ್ಮ ಮಿಡಲ್ ಕ್ಲಾಸ್ ಜನಗಳೇ. ಅದು ಬಿಟ್ಟು ಯಾರೂ ಇಲ್ಲ. ಸಹಾಯ ಮಾಡಿದವರೆಲ್ಲರೂ ತಮ್ಮ ಥರನೇ ಇದು ಮಾಡಿ ಸಹಾಯ ಮಾಡಿದ್ದಾರೆ ಸರ್. ಇನ್ನು ತಮ್ಮ ಆಶ್ರಮಕ್ಕೆ ನಾವು ಯಾವತ್ತೂ ಚಿರಋಣಿ ಆಗಿರ್ತೀವಿ. ನಮ್ಮ ಮನೆಯವ್ರು ಹೇಳ್ದಂಗೆ, ನಮ್ಮ ಮಿಸಸ್ ಹೇಳ್ದಂಗೆ ಮುಂದೊಂದು ದಿನ ಖಂಡಿತ ನಾವು ತಮ್ಮ ಇದಕ್ಕೆ ನಾವು ಬಂದು ಸಹಾಯ ಮಾಡ್ತೀವಿ ಅನ್ನೋದನ್ನ ಈ ಚಾನಲ್,
Thank you, thank you sir, ಒಳ್ಳೇದಾಗಲಿ.
ಈ ಕಷ್ಟ ಒಂದು ಪರಿಹಾರ ಆಗಲಿ ಅಣ್ಣ, ಖಂಡಿತ.
ತಮ್ಮ ಚಾನಲ್ ಮೂಲಕ ಖಂಡಿತ ಬರ್ತೀವಿ ಸರ್.
ನಾನು ಇದು ದೊಡ್ಡ ಹಸ್ಕಿಗೆ ಹೇಳ್ಕೊತಿದ್ದಾರೆ ಅಂತನಾದರೂ ಅಂದ್ಕೊಳ್ಳಿ ಜನ, ನನಗೆ ಪರವಾಗಿಲ್ಲ. ಇದೇ ನಮಗೆ ದೊಡ್ಡ ಬೆಟ್ಟ. ಇದೊಂದು ಬೆಟ್ಟವನ್ನು ಭಗವಂತ ಸರಿಸ್ತಾ ಅಂದರೆ ನೀವು ಹೇಳ್ದಂಗೆ ಒಂದು ಮಿಡಲ್ ಕ್ಲಾಸ್ ನೆಮ್ಮದಿಯಾಗಿ ಜೀವನ ಮಾಡೋಷ್ಟು ಎಷ್ಟು ಬೇಕೋ ಭಗವಂತ ನಮ್ಗೆ ಅದನ್ನು ಕೊಟ್ಟಿದ್ದಾನೆ. ಅದರಲ್ಲಿ ಒಂದಿಷ್ಟು ಅಂತ ಎತ್ತಿಟ್ಟು ನಾನು ನಿಮ್ಮ ದೇವರ ಮಕ್ಕಳಿಗೆ ಸಹಾಯ ಮಾಡೋಕ್ಕೆ ಖಂಡಿತವಾಗಿ ಇರ್ತೀವಿ.
Thank you, thank you ಅಮ್ಮ, ಒಳ್ಳೇದಾಗಲಿ ಅಮ್ಮ.
ನೀವೆಲ್ಲರೂ ನಮಗೆ ಆಶೀರ್ವಾದವಾಗಿ, ಮಗುಗೆ ಬೆಂಬಲವಾಗಿ ಸದಾ ಅದು ಟ್ರೀಟ್ಮೆಂಟ್ ಆಗಿ ಅವಳು ದೊಡ್ಡವಳಾಗೋವರೆಗೂ ನಿಂತಿರಿ, ಅವಳಿಗೆ ಆಶೀರ್ವಾದ ಮಾಡಿ ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತೀನಿ.
Thank you, thank you. ಅಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದ ಸಿಗಲಿ, ದೇವ್ರು ಒಳ್ಳೇದು ಮಾಡಲಿ.
ಮಗು ಹುಷಾರಾದ್ಮೇಲೆ ತಮ್ಮ ಆಶ್ರಮಕ್ಕೆ ನಾವೇ ಮಗು ಕರ್ಕೊಂಬಂದು ನಮ್ಮ ಕೈಲಿ ಏನಾಗುತ್ತೋ ಸಹಾಯನ ಖಂಡಿತ ಮಾಡ್ತೀವಿ ಸರ್.
Thank you, thank ಸ್ನೇಹಿತರೆ, ಈ ವಿಡಿಯೋ ನೋಡಿದ ಮೇಲೆ ತಮಗೂ ಕೂಡ ಏನಾದರೂ ಈ ರೀತಿ ಸಹಾಯ ಮಾಡಬೇಕು ಅನಿಸಿದ್ರೆ ನೇರವಾಗಿ ಇವ್ರನ್ನ ಭೇಟಿ ಆಗ್ಬೋದು, ಅಥವಾ ಅವರ ಅಕೌಂಟ್ ಡೀಟೇಲ್ಸ್ ಕೂಡ ಸಾಕಷ್ಟು ಮೀಡಿಯಾದವ್ರ ಹತ್ರನೂ ಇದೆ, ಜೊತೆಗೆ ಸಾಕಷ್ಟು ವಿಡಿಯೋಗಳಲ್ಲೂ ಸಿಗುತ್ತೆ.
ಅದರಲ್ಲಿ ತಮಗೆ ಈ ಮೂಲಕ ನಾವು
ಸೊ ದಯವಿಟ್ಟು ಕೈ ಮುಗಿದು ಬೇಡ್ಕೊಳ್ತೀನಿ, ಸಹಾಯ ಮಾಡಿ. ಸೊ ಎಷ್ಟು ಕೋಟಿ ರೂಪಾಯಿ ದುಡ್ಡಿದ್ರು ನಮ್ಮನ್ನು ತೊಗೊಂಡೋಗಿ ಹಾಕೋದು ಮಣ್ಣಿಗೆನೆ. ಸೊ ಕೊನೆಯದಾಗಿ ನಾವು ಹೋಗ್ಬೇಕಾದ್ರೆ ನಮ್ಮ ಕಾಲಿಗೆ ಚಪ್ಪಲಿನೂ ಇರಲ್ಲ. ಸೊ ನಾವು ಎಷ್ಟು ಕೋಟಿ ರೂಪಾಯಿ ದುಡ್ಡು ಸಂಪಾದನೆ ಮಾಡಿ ಇಟ್ಕೊಂಡ್ರು, ಇಷ್ಟು ಕಂತೆ ಕಂತೆ ದುಡ್ಡಿದ್ರು ಕೂಡ ನಮ್ಮ ಹಣೆ ಮೇಲೆ ಈ ಕಂತೆ ನೋಟ್ನ ಇಕ್ಕಲ್ಲ, 1 ರೂಪಾಯಿ ಕಾಯಿನ ಅಷ್ಟೇ ಇಕ್ಕೋದು. ಸೊ ಅದನ್ನು ಅರ್ಥ ಮಾಡಿಕೊಂಡು ಈ ಮಗುಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕಂಟಕ ಮಾತೆ. ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ ಅಮ್ಮ. ನನ್ನ ಹೆಸರೇನು?
ಯೋಗೇಶ್ ಸರ್.
ನನ್ನ ಹೆಸರೇನಮ್ಮ?
ಯೋಗೇಶ್ ಸರ್.
ಲೈಟ್ ಬಂತಾ?
ಯಾವ ಯಾವ ಶ್ಲೋಕ ಹೇಳ್ತೀಯಾ? ಎಲ್ಲರೂ
ಹಾಂ.
ಊಟ ಮಾಡಿದ್ರಾ?
ಮೃತ್ಯುಂಜಯಾಯ ರುದ್ರಾಯ ಹೇಳು. ಬೇರೆ ಹೇಳ್ತೀಯಾ?
ಹೌದಾ?
ಬೇರೆ ಹೇಳ್ತೀಯಾ?
ನೀರು ಬೇಕಂತೆ ನೀರು.
ಪೂಜ್ಯಾಯ ರಾಘವೇಂದ್ರಾಯ ಹೇಳು.
ಅಮ್ಮ?
ಅಯ್ಯ ಅಂತ ಹೇಳಪ್ಪ.
ಹಾಂ, ವಕ್ರತುಂಡ ಹೇಳ್ತೀಯಾ?
ಓಕೆ ಸರ್.
ಹಾಂ, ಹೇಳು.
ಹಾಂ, ಹೇಳ್ಬಿಡಿ ಹೇಳ್ಬಿಡಿ.
ಏನು ಮಾತಾಡ್ಲಿ?
ನಾನು ಆ್ಯಕ್ಚುಲಿ ಒಂದು ವಿಡಿಯೋ ನೋಡಿದೆ ನಿಮ್ಮದು.
ಹಾಂ ಸರ್.
ಹಾಂ.
ನಾನು ಫಸ್ಟು ನೋಡಿಲ್ಲ ಸರ್. ಸುದೀಪ್ ಸರ್ ಒಂದು ವಿಡಿಯೋ ಮಾಡಿದ್ರು. ಅದಾದಮೇಲೆ ನೀವು ಯಾವುದೋ ಒಂದು ಇಂಟರ್ವ್ಯೂ ಅಲ್ಲಿ ನೋಡ್ತಾ ಇದ್ದೆ. ಅವಾಗ ನೀವೇನೋ ಅಳ್ತಾ ಇದ್ರಿ.
ಹೌದು, ಅಳ್ಬೇಡ.
ನಿಮ್ಮ ಮಗಳು ಅಳಬೇಡ, ನೀವು ಅಳಬೇಡಿ ಅಂತ ಹೇಳಿದ್ರು.
ಭಾಳ ಎಲ್ಲ ಎಮೋಷನ್ಸ್ ಗೊತ್ತಾಗ್ಬಿಡುತ್ತೆ ಸರ್ ಅದಕ್ಕೆ.
ಯಾಕೆ ಅದು ನನಗೊಂಥರ ಅನಿಸ್ತು ಅಂದರೆ,
ಗೊತ್ತು ಅಷ್ಟೇನೆ.
ಹಾಂ ಸರ್.
ಅದಕ್ಕಿನ್ನೂ ಪ್ರಪಂಚ ಜ್ಞಾನನೇ ಇಲ್ಲ.
ಹೌದು ಹೌದು.
ಆ ಮಗುಗೆ ಗೊತ್ತಾಗ್ತದೆ ನಿಮ್ಮ ಕಣ್ಣೀರೇನು ಅಂತ.
ಹೌದು.
ಸೊ
ಇಲ್ಲೆಲ್ಲ ಇದೆಲ್ಲ ತೆಗೆದ್ಬಿಟ್ಟಿರ್ತೀವಿ ಸರ್. ಇಲ್ಲೆಲ್ಲಾದ್ರೂ ಉರುಳ್ತಿರ್ತಾಳೆ. ನಾನು ಅಲ್ಲಿ ಕೂತಿದ್ದೆ, ಅಕಸ್ಮಾತ್ ಅಳ್ತಿದ್ರೆ ಉರುಳ್ಕೊಂಡು ಬರ್ತಾಳೆ ಸರ್. ಅಳ್ಬೇಡಮ್ಮ, ಮಾಮಿ ಇದೆ ಕಾಪಾಡ್ತಾನೆ ಅಂತಾಳೆ.
ಹೌದಮ್ಮ? ಯಾವ ಮಾಮಿ ಇಷ್ಟ ನಿಂಗೆ?
ಪಾಪ, ಅದು ಯಾರದು ಅಲ್ಲಿರೋದು ಮಾಮಿ? ಯಾವ ಮಾಮಿ?
ಯಾವ ಮಾಮಿ ಇಷ್ಟ ನಿಂಗೆ ತುಂಬ? ಏನು ಮಾಮಿ ಹೆಸರೇನು?
ಯಾವುದಪ್ಪ ಅದು? ಯಾವುದು?
ನಮ್ಗೆ ಹೇಳುತ್ತೆ.
ಏನು ಮಾತಾಡಬೇಕು?
ಈ ಜೀಜಿ ಬೇಡ, ಈ ಜೀಜಿ ಕುಡಿ.
ಏನು ಮಾತಾಡ್ಬೇಕಮ್ಮ?
ನೋಡಿ, ಅವಳೇ ಹೇಳ್ತಿದ್ದಾಳೆ.
ನಿಮ್ಮ ಹೆಸರೇನು? ನಿಮ್ಮ ಹೆಸರು ಏನು? ನಿಮ್ಮ ಹೆಸರೇನು?
ಸ್ಪೈನಲ್ ಮಸ್ಕ್ಯುಲರ್ ಆಟ್ರೋಫಿ ಟೈಪ್ 2 ಅಂತ ಮಾತಾಡಮ್ಮ.
ಕೇಳಿಸ್ಕೊಂಡ್ರಾ?
ಸ್ಪೈನಲ್ ಮಸ್ಕ್ಯುಲರ್ ಆಟ್ರೋಫಿ ಟೈಪ್ 2 ಅಂತ ಅದನ್ನ ಮಾತಾಡಮ್ಮ ಅಂತ ಇರೋದು ಡಿಸೀಸ್ ನೇಮು.
ಹೌದಾ?
ಹಿಡಿಯಪ್ಪ.
ನೀನು ಕುಡ್ಸಲ್ವ ನನಗೆ? ನೀರು ಕುಡ್ಸಲ್ವ?
ಟಕ್ಕಂತ ಇಲ್ಲ ಅಂದಿಲ್ಲ.
ಎಷ್ಟು ವಯಸ್ಸಮ್ಮ ಇವ್ರಿಗೆ?
2 ವರ್ಷ 1 ತಿಂಗಳು.
2 ವರ್ಷ 1 ತಿಂಗಳು.
ಬನ್ನಿ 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 ಬನ್ನಿ.
TV ಅವರಾ?
ಟಿವಿ ಅವರ ಅಂತ ಕೇಳ್ಕೊಂಡ್ಬಂದ್ರೆ.
ಎಷ್ಟು ಗೊತ್ತಾಗುತ್ತೆ ನೋಡೋಣ, ಯಾರೋ ಬಂದರು TV ಅವರು ಅಂತ.
ಜೋರಾಗಿ ಹೇಳಬೇಕು, ಅವ್ರು
ಸ್ಪೈನಲ್ಲು
Spinal
ಕೇಳುತ್ತೆ.
ಆ ಹೆಸರು ನನಗೆ ಬರಲ್ಲ, ಆ ಮಗು ಹೇಳ್ತಾ ಇದೆ ಲೆಕ್ಕ ಹಾಕ್ರಿ.
muscular
ಏನೋ final muscular atrophy type 2.
atrophy type 2.
ಹೌದಾ?
ಬನ್ನಿ ಬನ್ನಿ, ಕೂತ್ಕೊಳ್ಳಿ ಸರ್, ಬನ್ನಿ ಒಳಗಡೆ ಬನ್ನಿ.
ಪಾಪ, ಯಾವ ಥೆರಪಿ ಮಾಡಿಸ್ಬೇಕು?
ಏನು ಥೆರಪಿ ಅಮ್ಮ ಮಾಡ್ಸೋದು ನಿಮಗೆ?
ಕಾಲ್ಗೆ ನ್ಯೂಸ್ ಹಾಕ್ಬೇಕು.
ಹಾಂ, ಏನಾಗಬೇಕು?
ಸಿರಪ್ ಹಾಕ್ಬೇಕು.
ಹಾಂ, ಆಮೇಲೆ ನಿಮ್ಮ ಹೆಸರೇನು? ಕೀರ್ತನನಾ? ಎಷ್ಟನೇ ಈಗ ಎಷ್ಟು ವಯಸ್ಸು ನಿಮಗೆ?
ಎಷ್ಟು ವರ್ಷ ಪಾಪಣ್ಣ ನಿಂಗೆ?
ಎಷ್ಟು ವರ್ಷ ನಿಮಗೆ? ಹಾಂ,
ಹಾಂ,
ಎಷ್ಟು ವಯಸ್ಸು ನಿಮಗೆ? ಕೂತ್ಕೋಬೇಕು. ಯಾರು ಕೂತ್ಕೋಬೇಕು? ಅಪ್ಪ ಹೆಸರೇನು? ಡ್ಯಾಡಿ ಹೆಸರೇನು?
ಏನು ಅಪ್ಪನ ಹೆಸರು?
ಹಾಂ, ಮಮ್ಮಿ ಹೆಸರೇನಮ್ಮ?
ಏನು
ಮಮ್ಮಿ ಹೆಸರು ಯಾರು? ಮಮ್ಮಿ ಇದರಲ್ಲಿ ಯಾರು ಮಮ್ಮಿ? ಕರಿ ಮಮ್ಮಿನ ಕರಿ. ಬನ್ನಿ ಮಮ್ಮಿಯನ್ನ.
ತಾತ ಹೆಸರೇನು ಅಂತ ಕೇಳಿ.
ತಾತ ಎಲ್ಲಿ? ತಾತ ತಾತ ಎಲ್ಲಿ?
ತಾತ ಹೆಸರೇನಪ್ಪ?
ಅವರಾ? ಏನು ತಾತ ಹೆಸರು?
ಹೆಸರೇನಪ್ಪ?
ತಾತನ ಹೆಸರೇನು? ನಾರಾಯಣ ಸ್ವಾಮಿ.
ನಾರಾಯಣ ಸ್ವಾಮಿ.
ಎಲ್ಲ ಹೇಳುತ್ತೆ.
ಪಾಪ, ನಮ್ದು ಊರು ಯಾವುದು? ನಮ್ಮೂರು ಯಾವುದು?
ಜಗನ್ಮನ ಪ್ಯಾಲೇಸ್.
ಜಗನ್ಮನ ಪ್ಯಾಲೇಸ್.
ಏಯ್, ನಮ್ಮೂರು ಯಾವುದು? ಸ್ಕೂಲ್ ಬ್ಯಾಗ್ ಹಾಕೊಂಡ್ಬಿಡ್ತು ಪಾಪ, ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ಹೊಸ ಬ್ಯಾಗ್ ಹಾಕೊಂತು.
ಚೆನ್ನಾಗಿದೆ ಪಾಪ.
ಸ್ಕೂಲ್ಗೆ ಹೋಗ್ತೀನಿ.
ಸ್ಕೂಲ್ಗೆ ಹೋಗ್ತೀಯಾ?
ಹೌದಾ? ನಾನು ಬರಲಾ ಸ್ಕೂಲ್ಗೆ?
ಏನು ಏನು ಓದ್ತೀಯಪ್ಪ ಸ್ಕೂಲಲ್ಲಿ ನೀನು?
ಎಷ್ಟನೇ ಕ್ಲಾಸ್? ಎಷ್ಟನೇ ಕ್ಲಾಸ್ ನೀನು?
ಅಮ್ಮ ಬರ್ತಾರೆ.
ಸಾಕಾ?
ನೀನು ನಿಂತ್ಕೋಬೋದಾ? ನಿಂತ್ಕೊಳ್ಳೋಕ್ಕೂ ಆಗಲ್ವಮ್ಮ? ಕಂಪ್ಲೀಟಾಗಿ ಆಗೋದಿಲ್ಲ.
ಈಗ ಕೂತ್ಕೋತಾನೆ ಇರಲಿಲ್ಲ,
ಕೂತ್ಕೋಬೋದು. ಹಾಂ,
ಕೂತ್ಕೋತಿರ್ಲಿಲ್ಲ ಸರ್, ಈಗ ಸಿರಪ್ ಕೊಟ್ಮೇಲೆ ಕೂತ್ಕೋತು.
ಈಗ ಸಿರಪ್ ಕೊಟ್ಟಾಗಿಂದ ಸ್ವಲ್ಪ ಕೂತ್ಕೊ.
ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ಸಾಧ್ಯವಾದರೆ ನೀವು ಕೂಡ ಇಲ್ಲಿ ಬಂದು ಭೇಟಿ ಕೊಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿಗೆ ಮುಖ್ಯವಾಗಿ ಬರೋದಕ್ಕೆ ನನಗೆ ಜಗ್ಗಿಯಣ್ಣವರು ಈ ರೀತಿ ಪಾಪ ತುಂಬ ತೊಂದರೆಯಲ್ಲಿದ್ದಾರೆ ಅಂತ ಹೇಳಿದ್ರು. ಸೊ ಜಗ್ಗಿಯಣ್ಣವರ ಆ ಒಂದು ಮಾರ್ಗದರ್ಶನದಲ್ಲಿ ನಾನು ಇವತ್ತು ಇಲ್ಲಿ ಬಂದಿದ್ದೀನಿ. ಹಾಗೆ ನನ್ನ ಆತ್ಮೀಯ ಸ್ನೇಹಿತರು ಸಂಜು ಅಣ್ಣವರು ಕೂಡ ಬಂದು ಇವರಿಗೆ ಕೈಲಾದಷ್ಟು ಸಹಾಯವನ್ನು ಕೂಡ ಮಾಡೋಗಿದ್ದಾರೆ. ಸೊ ನಾವೆಲ್ಲ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ನಾವು ಇಲ್ಲಿ ಹೋಗಿ ಬಂದಿದ್ದೀವಿ, ಅಲ್ಲಿ ಹೋಗ್ಬಿಟ್ಟು ಬಂದಿದ್ದಕ್ಕೆ ನಮ್ಮ ವಿಡಿಯೋಗಳನ್ನ ನೀವು ಶೇರ್ ಮಾಡಿ ಅನ್ನೋ ಕಾರಣಕ್ಕಲ್ಲ. ಆ ಮಗುಗೆ ಏನಾದರೂ ಒಂದು ಸಹಾಯ ಸಿಗಲಿ, ಆ ಮಗುಗೆ ಒಂದು ಏನಾದರೂ ಒಂದು ಜೀವನದಲ್ಲಿ ಬೆಳಕು ಮೂಡಲಿ, ಆ ಮಗು ಜೀವನ ಕತ್ಲಾಗೋದು ಬೇಡ, ಜೀವನ ಬೆಳಕಾಗಿರ್ಲಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾವು ಇಲ್ಲಿವರೆಗೂ ಬಂದಿರೋದು. ಸೊ ನೀವು ಯಾವ ರೀತಿ ಜನಗಳ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತೀರಾ ಸರ್?
ನಾನು ಎಲ್ಲ ಕನ್ನಡ ಜನತೆ ಕೇಳ್ಕೊಳ್ಳೋದು ಒಂದೇ, ತಾವು ನಿಮ್ಮ ಒಂದು ದಿನದ ತ್ಯಾಗ ನನ್ನ ಮಗುನ ಉಳಿಸ್ಕೊಡುತ್ತೆ ಸರ್. ಪ್ರತಿಯೊಬ್ಬರು ಏನೋ ಒಂದು ಸಣ್ಣ ಪುಟ್ಟ ನಮ್ಮ ದೈನಂದಿನ ಖರ್ಚುಗಳಲ್ಲಿ ಒಂದು ಸ್ನ್ಯಾಕ್ಸ್ ಖರ್ಚು ಮಾಡ್ಬೋದು, ಅಥವಾ ನಮ್ಮ ಹ್ಯಾಬಿಟ್ಸ್ ಖರ್ಚು ಮಾಡ್ತೀವಿ. ಏನೋ ಒಂದು ಸಣ್ಣ ನಿಮ್ಮದು ಒಂದು ತ್ಯಾಗ, ಒಂದು 100 ರೂಪಾಯೋ 500 ರೂಪಾಯೋ 1000 ರೂಪಾಯೋ ಒಂದಿನದ ತ್ಯಾಗನ ಒಂದು ದೇವಸ್ಥಾನಕ್ಕೆ ತೊಗೊಂಡೋಗಿ ನಾವು ಹುಂಡಿಗೆ ಹೋದ್ರೆ 50-100 ಹಾಕ್ತೀವಿ. ದೇವಸ್ಥಾನದ ಕಾರ್ಯಕ್ಕೆ ಕೊಡ್ತಾ ಇದೀವಿ. ಒಂದು ದೇವರನ್ನ ಬದುಕ್ಸೋಕ್ಕೆ, ಮಗುನ ಮಕ್ಕಳನ್ನ ದೇವ್ರ ಸಮಾನ ಅಂತಾರೆ, ಅದೇ ದೇವರಿಗೆ ನಾವು ಕೊಡ್ತಿದ್ದೀವಿ ಅಂತ ತಿಳ್ಕೊಳ್ಳಿ. ನಿಮ್ಮ ಒಂದು ದಿನದ ತ್ಯಾಗ ಮಾಡಿದ್ರೆ ನನ್ನ ಮಗುನ ಉಳಿಸ್ಕೊಂಡು ನಮ್ಮ ಜೀವನವನ್ನು ಬೆಳಗಿಸ್ಕೋತೀವಿ. ಆ ಒಂದು ಪುಟ್ಟ ಜೀವ ಈ ಪ್ರಪಂಚವನ್ನು ನೋಡೋಕ್ಕೆ ತಾವೆಲ್ಲರೂ ಕಾರಣಕರ್ತರಾಗ್ತೀರ.
ಮಂಜು
ಇದು ಎಲ್ಲ ಅಂಶಗಳು ಸರಿ ಏನು ಗೊತ್ತಾ, ಒಂದಲ್ಲ ಒಂದು ದಿನ ನಾವು ಮಾಡಿದ್ದು ನಮಗೆ ರಿಟರ್ನ್ ಇದ್ದೇ ಇರುತ್ತೆ. ಆ ಪುಣ್ಯ ಕೆಲಸದ್ದು ಅವರಿಗೂ ಒಂದು ಒಳ್ಳೆ ಇವತ್ತೆಲ್ಲ ನಾಳೆ ಏನೋ ಒಂದು ರೀತಿಯಲ್ಲಿ ಭಗವಂತ ಕೈ ಹಿಡಿತಾನೆ ಅಂತ ಹೇಳ್ತಾ ಎಲ್ಲ ಕನ್ನಡ ಜನತೆಯಲ್ಲಿ ಕೇಳ್ಕೊಳ್ಳೋದು ಇದು ಒಂದೇನೆ, ನಿಮ್ಮ ಒಂದು ಸಣ್ಣ ತ್ಯಾಗದಿಂದ ನನ್ನ ಮಗು ಉಳಿಯುತ್ತೆ. ಒಂದೇ ಒಂದು ದಿನ ಒಂದು ಸಣ್ಣ ತ್ಯಾಗ ಮಾಡಿ ನಿಮಗೆ ಗೊತ್ತಿರೋರ್ ವಿಷಯ ತಿಳಿಸಿ. ನಿಮಗೆ ಅಂತಲೇ ಒಂದು ಬ್ಯಾಕ್ಗ್ರೌಂಡ್ ಇರುತ್ತೆ, ಈ ಥರ ಒಂದು ಕಷ್ಟ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ ಕರ್ನಾಟಕದಲ್ಲಿ ಒಂದು ಕುಟುಂಬ ಅಂತ ತಿಳಿಸಿ ಕೈಲಾದಷ್ಟು ಸಹಾಯವನ್ನು ತಾವು ಮಾಡಿ ಗೊತ್ತಿರೋರ್ಗೂ ತಿಳಿಸಿ ಮಾಡಿಸಿ ಅಂತ ಕೇಳ್ಕೊತಿದ್ದೀನಿ ಸರ್.
ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಅವರ ಕಣ್ಣೀರನ್ನು ಒರೆಸುವಂಥ ಕೈಗಳು ನಿಮ್ಮದಾಗಲಿ. ದಯವಿಟ್ಟು ನಿಮ್ಮ ಕೈಲಾದಷ್ಟು ಸಪೋರ್ಟನ್ನು, ಸಹಾಯವನ್ನು ಮಾಡಿ. ಈ ವಿಡಿಯೋ ಎಂಡಲ್ಲಿ ಅವರ ಅಕೌಂಟ್ ಡೀಟೇಲ್ಸ್ ಕೂಡ ಹಾಕಿರ್ತೀನಿ, ಸ್ಕ್ಯಾನರ್ ಇದ್ದರೆ ಸ್ಕ್ಯಾನರ್ ಕೂಡ ಹಾಕಿರ್ತೀನಿ. ಸೊ ನನಗೇನಂತಂದರೆ, ಇಲ್ಲಿ ಬಂದಮೇಲೆ ನನಗೆ ಆ ಮಗು ನೋಡಿದ್ಮೇಲೆ, ನಾನು ಬರೀ ವಿಡಿಯೋದಲ್ಲಿ ಅಷ್ಟೇ ನೋಡಿದ್ದೆ, ಬಟ್ ನಿಜವಾಗ್ಲೂ ಆ ಮಗು ಎಷ್ಟು ಮುದ್ದಾಗಿದೆ ಅಂದರೆ ದೇವ್ರಿಗೇನೆ ಕರುಣೆ ಇಲ್ವೇನೋ ಅನ್ನೋಷ್ಟು ನನಗೆ ಬೇಜಾರಾಗ್ತಾ ಇದೆ. ದೇವ್ರಿಗೆ ಕರುಣೆ ಇಲ್ಲ ಅನ್ನೋಷ್ಟು ಬೇಜಾರಾಗ್ತಾ ಇದೆ. ಯಾಕಂದರೆ ಅಷ್ಟು ಮುದ್ದಾಗಿ ಮಾತಾಡುತ್ತೆ. ಆ 1-2 ವರ್ಷ ಅಷ್ಟೇ ಪಾಪುಗೆ. ಆ 2 ವರ್ಷಕ್ಕೆ ಅದು ಎಷ್ಟು ನಾಲೆಜ್ ಇದೆ ಅಂದರೆ, ಬಂದ ತಕ್ಷಣ ಕೂತ್ಕೊಳ್ಳಿ, ನೀರು ಕೊಡಿ, ಕಾಫಿ ಕೊಡಿ ಅಂತ ಇವಾಗ ನಮಗೆ ಬಂದ ತಕ್ಷಣ ಮಾತು ಹೇಳ್ತಾ ಇದ್ರು ಆ ಪಾಪು. 2 ವರ್ಷ ಆ ಪಾಪುಗೆ, ಏನು ಜಾಸ್ತಿ ಏನಾಗಿಲ್ಲ. ಬಟ್ ಆದರೆ ಆ ಥರದ್ದೊಂದು ಗುಣ ಬರಬೇಕು ಅಂದರೆ ಎಲ್ಲೋ ಒಂದು ಕಡೆ ದೇವ್ರ ಆಶೀರ್ವಾದ ತುಂಬ. ಏನಂದರೆ ದೇವ್ರು ಒಂದೊಂದು ಟೈಮ್ ಎಲ್ಲ ಕೊಟ್ಬಿಡ್ತಾನೆ, ಬೇಕಾಗಿರೋ ಒಂದು ಇಂಪಾರ್ಟೆಂಟ್ ವಸ್ತು ಏನೋ ಒಂದು ಕಿತ್ಕೊಂಡ್ಬಿಡ್ತಾನೆ. ಸೊ ಅದೇ ಥರ ಈಗ ಆಗಿರೋದು ಆ ಪಾಪುಗೆ.
ಪರೀಕ್ಷೆ.
ತುಂಬ ಬುದ್ಧಿವಂತಿಕೆ ಇದೆ, ಮತ್ತೆ ತುಂಬ ಚಾಣಾಕ್ಷತನ ಅಂತಾರಲ್ಲ ಅದಿದೆ, ಮತ್ತೆ ತುಂಬ ಆಕ್ಟಿವ್ ಆಗಿದೆ, ತುಂಬ ಮುದ್ದಾಗಿದೆ. ಸಾಧ್ಯವಾದರೆ ಸಪೋರ್ಟ್ ಮಾಡಿ. ಸಾಧ್ಯ ನಿಮ್ಮ ಕೈಲಿ ಸಹಾಯ ಮಾಡೋಕ್ಕಾಗಲ್ಲ ಅಂದರೆ ಈ ವಿಡಿಯೋನ ಮತ್ತೊಬ್ಬರಿಗೆ ತಲುಪಿಸಿ. ಹಂಗೂ ಒಂದ್ ವೇಳೆ ಬೇಜಾರಾಯಿತು ಅಂದರೆ ದಯವಿಟ್ಟು ಕೆಟ್ಟದಾಗಂತೂ ಇವ್ರ ಬಗ್ಗೆ ಆಗಿರಲಿ, ವಿಡಿಯೋ ಮಾಡೋರ್ ಬಗ್ಗೆ ಆಗಿರಲಿ, ಕೆಟ್ಟದಾಗಿ ಕಮೆಂಟ್ ಹಾಕಕ್ ಹೋಗ್ಬೇಡಿ. ಯಾಕಂದ್ರೆ ನೋವಾಗತ್ತೆ. ನಾವು ಕೂಡ ಇವಾಗ ಎಷ್ಟಣ್ಣ ರಾತ್ರಿ ಟೈಮು
12.
12:30 35.
12, 12.
ನೋಡಿ, ನಿಮಗೆ ಲೈವಲ್ಲಿ ತೋರಿಸ್ತಾ ಇದ್ದೀನಿ. ಹೆಚ್ಚು ಕಮ್ಮಿ ಈಗ 12:30 ರಾತ್ರಿ. ನಾವು 12:30 ರಾತ್ರಿಯಲ್ಲಿ ಬಂದು ಬೆಂಗಳೂರಿಂದ ಮೈಸೂರವರೆಗೂ 12:30 ರಾತ್ರಿಯಲ್ಲಿ ಬಂದು ನಾವು ಇವ್ರನ್ನ ಭೇಟಿಯಾಗಿದ್ದೀವಿ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ, ನಮಗೂ ಕೂಡ ಒಂದು ಮಾನವೀಯತೆ ದೃಷ್ಟಿ ಇಟ್ಕೊಂಡು ಇಲ್ಲಿ ಬಂದಿದ್ದೀವಿ. ಆ ಪಾಪು ಒಳ್ಳೇದಾಗಬೇಕು. ಕರ್ನಾಟಕದಲ್ಲಿ ಈ ಥರ ಸಾಕಷ್ಟು ಜನ ನೋವಲ್ಲಿದ್ದಾರೆ, ಮತ್ತೆ ಸಾಕಷ್ಟು ಜನ ಮಕ್ಕಳಿಗೆ ತೊಂದರೆ ಇದೆ. ಬಟ್ ಇಲ್ಲಿಗೆ ಯಾಕೆ ಬಂದಿದ್ದೀವಿ ಅಂದರೆ, ಕರ್ನಾಟಕದಲ್ಲಿ ಇವಾಗ ಬೆಳಕಿಗೆ ಬಂದಿರುವಂಥ ಮಗು, ಸೊ ಎಲ್ಲರ ಮನೆಯಲ್ಲಿ ಮಾತಾಗ್ತಾ ಇರುವಂಥ ಒಂದು ಮಗು, ಹಾಗಾಗಿ ನಾವು ಇಲ್ಲಿವರೆಗೂ ಬಂದಿದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ನಮ್ಮ ಕೈಲಾದಂಥ ಸಹಾಯ ಸಹಕಾರ ಖಂಡಿತ ಮಾಡೋಣ. ಸೊ ಈ ವಿಡಿಯೋನ ಮಾತ್ರ ತಪ್ಪದೆ ಎಲ್ಲರೂ ಕೂಡ ಶೇರ್ ಮಾಡಿ. ಹಾಗೆ ನನ್ನ ಕಡೆಯಿಂದ ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಸರ್, ಕಿಚ್ಚ ಸುದೀಪ್ ಸರ್ ಅವ್ರಿಗೆ ಹ್ಯಾಟ್ಸಪ್, ದೇವ್ರು ಒಳ್ಳೇದು ಮಾಡಲಿ. ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನ ಮಾಡಿದ್ದೀರಾ, ಅದರಲ್ಲಿ ನಿಜವಾಗ್ಲೂ ಹೇಳ್ತಾ ಇದ್ದೀನಲ್ಲ, ಇದು ದೇವರು ನಿಮ್ಮನ್ನ ಅದೇನು ಹೇಳ್ತಾರೆ, ದೇವರು ಮುಟ್ಟುವಂತ, ಅಂದ್ರೆ ದೇವರೇ ಮೆಚ್ಕೊಳ್ಳುವಂಥ ಕೆಲಸವನ್ನ ಇವತ್ತು ನೀವು ಮಾಡಿದ್ದೀರಾ. ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ sir. Thank you so much sir. ನಾವು ಕೂಡ ಈ ರೀತಿ ಪುಣ್ಯದ ಕೆಲಸಗಳಿಗೆ ಕೈ ಜೋಡಿಸೋದಕ್ಕೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ನಮಸ್ಕಾರ.